ಯಾರಪ್ಪ?
ನೀನು ಯಾರಪ್ಪ ದೊಡ್ಡ ಮನ್ಸ?
ಅಯ್ಯ, ನಿನ್ನ ಯಾರೋ ಹೇಳೋ.
ಏಯ್, ಯಾರು ನೆಟ್ಟಿಗೆ ಮಾತಾಡಿದ್ರೆ ಸರಿ ಇವಾಗ.
ನಿನ್ನ ಎಲ್ಲಿದೆ ಹೇಳ ನಿನ್ನ. ಹ್ಞೂ, ಎಲ್ಲಿದೆ ಹೇಳ.
ಹ್ಞೂ,
ನಿನ್ನ ಎಲ್ಲಿದೆ ಹೇಳ.
ನಮಸ್ಕಾರಗಳು, ಗುಡ್ ಮಾರ್ನಿಂಗ್ ಎಲ್ಲ ನಗುವ ಮುಗ್ಧ ಮನಸ್ಸುಗಳಿಗೆ ನಿಮ್ಮ RJ ಸುನಿಲನ ಸುನಿ ಟ್ರ್ಯಾಪ್ ಕಾರ್ಯಕ್ರಮಕ್ಕೆ ಸ್ವಾಗತ ಸುಸ್ವಾಗತ. ಸಖತ್ತಾಗಿರೋ ಮಾರ್ನಿಂಗಲ್ಲಿ ಇಲ್ಲಿ ನಾಗೇಶ್ ಅನ್ನೋ ಮೆಸೇಜ್ ಕಳಿಸ್ಯಾರೋ ವೈಫ್ಗೆ ಸಖತ್ತಾಗಿ ಟ್ರ್ಯಾಪ್ ಮಾಡಿ ಅಂತ. ಬನ್ನಿ ಕಾಲ್ ಮಾಡುವ.
ಬೇರೆಯವರೊಂದಿಗೆ ಮಾತನಾಡುತ್ತಿದ್ದಾರೆ. ನೀವು
ಹಲೋ, ಯಾರು?
ಹಲೋ, ಇದು ಯಾರು ನೀವು? ನಮಿತಾ ಅಂತ ನಾ ಮಾತಾಡೋದು?
ಹ್ಞೂ ಹೌದು.
ಯಾರ ಜೊತೆ ಮಾತಾಡ್ತಾಯಿದ್ರಿ
ಯಾವಾಗ?
ಇವಾಗ? ವೆಯ್ಟಿಂಗ್ ಬತ್ತಾಯ್ತಲ್ಲ ನನಗೆ, ಯಾರ ಜೊತೆ ಮಾತಾಡ್ತಾಯಿದ್ರಿ ಅಂದೆ.
ನೀವ್ಯಾರು?
ಹೇಳ್ತೀನಿ ಒಂಚೂರು, ಯಾರ ಜೊತೆ ಮಾತಾಡ್ತಾಯಿದ್ರಿ ಹೇಳಿ?
ನಮ್ಮ ಮಗಳು ಮಾತಾಡ್ತಿದ್ಲು.
ಎಷ್ಟು ವರ್ಷ ಅವಳಿಗೆ?
ನಿಮ್ಗೆ ಯಾಕೆ? ನೀವು ಯಾರು ಹೇಳಿ ಫಸ್ಟು.
ರೀ ಹೇಳ್ತೀನಿ, ಎಷ್ಟು ವರ್ಷ ಹೇಳಿ ಸ್ವಲ್ಪ ನೀವು.
ಎಷ್ಟು ವರ್ಷ ಅಂದರೆ ನಿಮ್ಗೆ ಯಾಕ್ರಿ ಅದು?
ಅಯ್ಯೋ, ಎಷ್ಟು ವರ್ಷ ಅಂದರೆ how old are you ಅಂತ.
ನಿಮ್ಮ.
ನಿಮ್ಗೆ ಯಾಕ್ರಿ?
ನನಗೆ ಯಾಕೆ ಅಂದರೆ ಬರ್ಕೊಳ್ಳೋಕ್ಕೆ.
ಏನಕ್ಕೆ? ಯಾರ್ ನೀವು?
ಇದೇ ನೀವು ಅಮ್ಮ ಒಳ್ಳೆ ಗೂಬೆ ಥರ ಕೇಳ್ತವ್ರಲ್ಲ. ಸ್ವಲ್ಪ ಆಯಿತು, ಲೈನ್ಗೆ ಹಾಕಿ.
ಏಯ್.
ಹಲೋ,
ಹಲೋ, ಯಾರು?
ಅಯ್ಯ ನಿಮ್ಮ ಅಮ್ಮಂಗೆ ಫೋನ್ ಕೊಡಪ್ಪ ಒಂಚೂರು.
ನೀವು ಯಾರು ಹೇಳಿ ಫಸ್ಟು.
ನೀನು ಉದ್ದ ಬಾಯಿ ಬಿಡಬೇಡ, ನಿಮ್ಮ ಅಮ್ಮಂಗೆ ಫೋನ್ ಕೊಡು ಫಸ್ಟು, ಹೇಳ್ತೀನಿ.
ನಮಗೆ ಕೊಡಲಿ. ನೀವು ಕಾಲ್ ಮಾಡಿದ್ದೀರ ತಾನೇ, ಯಾರು ಅಂತ ಹೇಳಿದ್ರೆ ಕೊಡ್ತೀನಿ, ಇಲ್ಲ ಅಂದರೆ ಇಡಿ ಫೋನ್ನ ಅಷ್ಟೇ.
ಇಡೋದೇನು ನೀನು ನನಗೆ ಹೇಳ್ಕೊಡ್ಬೇಡ ನೀನು. ಚೋಟ್ ಮೆಣಸಿನ್ಕಾಯಿ ಕೊಡು, ನಿಮ್ಮ
ಏಯ್, ಯಾರಯ್ಯ ನೀನು?
ಕೊಡು ಫೋನು.
ಏ, ಫಸ್ಟ್ ಯಾವ ಹೇಳ್ಬೇಕು ನೀಟಾಗಿ, ಆಮೇಲೆ ಮಾತಾಡು ನೀನು ಮುಂದಕ್ಕೆ.
ಏನೋ ಏನೋ ಏನಂದೆ ಏನಂದೆ ಏನು ಯಾವ ಪೋರ್ಸಲ್ ಅಂದೆ ಹೇಳು ಇನ್ನೊಂದು ಸಲ.
ಯಾರು ನೀನು ಫಸ್ಟ್ ಅದು ಹೇಳು ಅಂತ ಹೇಳ್ತಾ ಇರೋದು.
ಕೊಟ್ಟ ಅಂದರೆ 32 ಉದುರೋಗ್ಬಿಡ್ಬೇಕು, ಹೇಳ್ತಾ ಇದ್ದೀನಿ ನಿನಗೆ.
ನಮ್ಮಪ್ಪನೇ ಉದುರಿಸಿಲ್ಲ, ನೀನು ಯಾವ ಉದುರ್ಸಕ್ಕೆ ನನಗೆ?
ನೀವು ಕರೆ ಮಾಡುತ್ತಿರುವ ವ್ಯಕ್ತಿಯು ಬೇರೆಯವರೊಂದಿಗೆ ಮಾತನಾಡುತ್ತಿದ್ದಾರೆ.
ಹಲೋ, ಯಾರಪ್ಪ
ಹಲೋ,
ಹಲೋ
ನೀನು?
ಅಲ್ಲ ಅಮ್ಮ ಮಗಳು ಸೇರ್ಕೊಂಡು ನನಗೆ ಹಿಂಗೆ BP rice ಮಾಡಿಸ್ತಾ ಇದ್ರೆ ನಿಜವಾಗ್ಲೂ ನನಗೆ ಇಲ್ಲಿ ಬರ್ತದೆ ಬಾಯಲ್ಲಿ ನನಗೆ.
ಹಲೋ ಹಲೋ,
ಹಲೋ,
ಯಾರಪ್ಪ?
ನೀನು ಯಾರಪ್ಪ ದೊಡ್ಡ ಮನ್ಸ?
ಅಯ್ಯ, ನಿನ್ನ ಯಾರೋ ಹೇಳೋ.
ಏಯ್, ಯಾರು ನೆಟ್ಟಿಗೆ ಮಾತಾಡಿದ್ರೆ ಸರಿ ಇವಾಗ.
ನಿನ್ನ ಎಲ್ಲಿದೆ ಹೇಳ ನಿನ್ನ. ಹ್ಞೂ, ಎಲ್ಲಿದೆ ಹೇಳ.
ಹ್ಞೂ,
ನಿನ್ನ ಎಲ್ಲಿದೆ ಹೇಳ. ಯಾರ?
ಮಟ್ಟವಾಗಿ ಮಾತಾಡಿ ಇಲ್ಲಿ, ಇದ್ಯಾಕೆ ಹೇಳಿ ಹೆಂಗೆಂಗೋ ಮಾತಾಡ್ತೀರಿ ರೀ.
ಹಲೋ
ಹಾಂ, ಹಲೋ, ಏಯ್ ಯಾರಪ್ಪ ಅದು ಲೈನ್ಗೆ ಹಾಕೊಂಡು ಏನು ಬನ್ನಿ, ಏನು ಹಿಂಗೆ ಹಿಂಗೆ ಬೋಯಿಸ್ತಾ ಇದ್ದೀನಿ ನೀನು?
ಹಲೋ ಹಲೋ, ನಮ್ಮಪ್ಪ.
ನಿಮ್ಮ ಅಪ್ಪ ಆದರೆ ನಿನಗೆ ನಾನು ಹಾಕ್ಲ ನಮ್ಮ ಅಪ್ಪನಿಗೆ ಲೈನು? ನಿಮ್ಮ ಅಪ್ಪರು ಅಪ್ಪನಂಗೆ ಬೋಯ್ತಾರೆ, ಬೈಸ್ಕತ್ಯಾ?
ಹಲೋ ಹಲೋ
ಅಣ್ಣ ನೀನು ಒಂದು ನಿಮಿಷ ಇರೋಣ, ನೀನು ಬೋದಿದ್ಯಾ ತಾನೇ? ಒಂದು ನಿಮಿಷ ಇರೋ, ಒಂದು ನಿಮಿಷ ಹಾಲು ಕುಡ್ಕೊಂಡಿರೋ ಒಂದು ನಿಮಿಷ.
ಹಲೋ.
ಹಲೋ, ಸದ್ಯಕ್ಕೆ ಇವ್ರ ನಂಬರ್ ಯಾರು ಕೊಟ್ಟಿದ್ರು ಅವ್ರಿಗೆ ಕಾಲ್ ಮಾಡಿ ಕಾನ್ಫರೆನ್ಸ್ ಹಾಕ್ಸೋಣ. ಅಲ್ಲ, ನಂಬರ್ ಕೊಟ್ಟಿದ್ದೆ ಇವರಪ್ಪ, ಇವ್ರು ಹೆಂಗೆ ಬೈತಾ ಕೂತವ್ರಲ್ಲ.
ನೀವು ಕರೆ ಮಾಡುತ್ತಿರುವ ವ್ಯಕ್ತಿಯು ಬೇರೆಯವರೊಂದಿಗೆ
ಹಲೋ
ಹಲೋ.
ಹಲೋ.
ಅಲ್ಲ ಕಣ್ರಿ, ಊರವ್ರಿಗೆಲ್ಲ ಸೈಕ್ಲನ್ ಬಂದಿರೋ ಟೈಮಲ್ಲಿ ನಿಮ್ಗೆ ಏನ್ರಿ ಬಂದಿರೋದು ಹಂಗೆ
ಇರಿ ಇರಿ ಸರ್, ಆಯ್ತು ಹಾಕ್ತೀನಿ.
ಇರ್ತೀನಿ ಲೈನಲ್ಲಿ. ಯಾರವ್ರೆ?
ಲೈನಲ್ಲಿಲ್ಲ, ಹಾಕ್ತೀನಿ ರೀ.
ನಿಮ್ಮ ಕರೆಯನ್ನು ಹೋಲ್ಡ್ನಲ್ಲಿ ಇರಿಸಿದ್ದಾರೆ. ದಯವಿಟ್ಟು ಲೈನ್ನಲ್ಲಿ ಇರಿ.
ಹಲೋ.
ಹೇಳ್ರಿ.
ಏಯ್ ಮಾತಾಡ.
ಯಾರ್ ಜೊತೆ?
ಯಾರ ಜೊತೆ ಅಂದರೆ ಅಮ್ಮ, ಮಗಳು, ಗಂಡ ಎಲ್ಲ ಸೇರ್ಕೊಂಡು ಉಗಿದು ಉಪ್ಪು ಹಾಕಿದ್ರಲ್ಲ, ನನ್ನ ಜೊತೆನೆ ಮಾತಾಡಿ.
ರೀ ಯಾರ್ರೀ ನೀವು?
ಏ
ಯಾರ್ರೀ ಯಾರು ನೀವು?
ಯಾರು ಅಂತಾರೆ ಅಂದರೆ ಮತ್ತೆ ಅದನ್ನೇ ನೆಟ್ಟಿಗೆ ಕೇಳಬೇಕು.
ಯಾರು ಗೊತ್ತಿಲ್ವಲ್ಲ ಇವು.
ನೀವು ಫೋನ್ ತಗೊಂಡೋಗಿ ನಿಮ್ಮ ಗಂಡಂಗೆ ಹಾಕ್ಬಿಟ್ಟು ಹಿಂಗೆ ನೀವು ಬಯಸೋದು ನೀವು.
ನಾವ್ ನೆಟ್ಟಿಗೆ ಕೇಳಿದ್ವಿ, ನೀವು ಸೊಟ್ಟ ಸೊಟ್ಟಾಗಿ ಉತ್ತರ ಕೊಟ್ರೆ ನಾವೇನ್ ಮಾಡಮ್? ಅದಕ್ಕೆ ನಾವು ಸೊಟ್ಟವಾಗೆ ಕೊಟ್ಟಿದ್ದು.
ಏನು ತೆಲುಗು ಪಿಕ್ಚರ್ ನೋಡೋರ ನಿಮ್ಮ ಯಜಮಾನ್ರು ಇವತ್ತು?
ಎಲ್ಲ ನೋಡಿರ್ಬೇಕು ನೋಡಿ, ಕೇಳಿ ನೀವೇನೆ.
ಅಲ್ಲ, ನನಗೆ ಹಿಂಗೆ ಬಿಡಲ್ವಲ್ಲ, ಇನ್ನು ನಿಮ್ಗಳಿಗೆಲ್ಲ ಏನು ಗತಿ ನಿಮ್ಮದು ಅಂತ ನಾನು ಯೋಚನೆ ಮಾಡ್ತೇನೆ.
ಅಭ್ಯಾಸ ಆಗ್ಬಿಟ್ಟೈತೆ ಎಲ್ಲ.
ಈ ಪಾರ್ಟಿ. ಹಾಂ,
ಹಲೋ ಮಾತಾಡವ, rj sunil ಅವ್ರು ಮಾತಾಡ್ತಾರೆ.
ನೋಡ್ತಿರ್ತೀನಿ ವಿಡಿಯೋಸ್ನ ನಿಮ್ಮದು.
ಹೌದಾ?
ಹಾಂ, ತೋರಿಸ್ತಿರ್ತಾರೆ, ಅವರೇ ತೋರಿಸ್ತಿರ್ತಾರೆ ಫೇಸ್ಬುಕ್ಕಲ್ಲೆಲ್ಲ.
ಅವರೇ ನಂಬರ್ ಕಳಿಸಿದ್ದು ಇವಾಗ, RJ Sunil ಮಾತಾಡ್ತಾ ಇರೋದು.
ಆಹಾ, ಈ ತರದ್ ಮಾಡ್ಲು ಕರ್ನಾಟಕದಲ್ಲಿ ನೀವು ಒಬ್ರೇನೋ? ನಿಮ್ ಜೊತೆಗಾರ ಯಾರು ಅವರಪ್ಪ?
ಇದೊಂದೇ ಮಾಸ್ಟರ್ ಪೀಸು.
ಕೇಳಿದ್ದೆ, ನೋಡಿರ್ಲಿಲ್ಲ.
ಹಾಂ
ಅಲ್ಲ, ನನಗೆ ಏನೊಂದು ಕ್ವಶನ್ ಅರ್ಥ ಆಯ್ತಾ ಇಲ್ಲ ಅಂದರೆ, ಅವರೇ ಕಳಿಸ್ಬಿಟ್ಟು ಅವರೇ ನನಗೆ ಹಿಂಗೆ ಉಗಿದ್ರೆ ಹೆಂಗೆ ಅಂತ.
ಹಾಂ, ಕನೆಕ್ಟ್ ಮಾಡ್ಬಿಟ್ವಲ್ಲ, ಅವರು ರೈಸ್ ಆಗ್ತಾರಲ್ಲ, ಹಂಗೆ ರೈಸ್ ಆದರು.
ಅಲ್ಲ ಕಣ್ರಿ ನಾಗೇಶ್, ನೀವೇ ನಂಬರ್ ಕಳಿಸ್ಬಿಟ್ಟು ನೀವೇ ಹಿಂಗೆ ಶುರು ಹಚ್ಕೊಂಬಿಟ್ರೆ ಹೆಂಗೆ ಇದು?
ನಾನು ಇವತ್ತೇ ಮಾಡ್ತೀರಿ ಅಂತ ನಂಗೆ ಗೊತ್ತಿಲ್ವಲ್ಲ.
ನಿಮ್ಗೆ ಹೇಳ್ಬಿಟ್ಟು ಮಾಡ್ತೀನಿ, ನಿಮ್ಮ ಹತ್ರ ಆರ್ಡ್ರ್ ತಗೊಂಡು. Okay,
Sorry sir, sorry sir, okay sorry sir, ಆಯ್ತು, Okay okay sir.
ಸರಿ ಸರಿ, ಆಯಿತು. ನೋಡಿರಿ, ಅವರೇ ನಂಬರ್ ಕಳಿಸ್ತಾರೆ, ಅವ್ರ ಮಕ್ಕಳು ಕಾನ್ ಕಾಲ್ ಹಾಕಿದ್ರೆ ಅವರೇ ಉಗಿತಾರೆ ನಮಗೆ, ಏನು ಹಣೆ ಬರೋಣ. ಸೊ ಅದಕ್ಕೆ ಸೂಪರ್ ಆಗಿರೋ ಮಾರ್ನಿಂಗಲ್ಲಿ ಈ ಒಂದು ಟ್ರ್ಯಾಪ್ನಲ್ಲಿ ಮುಗಿಸ್ತಾ ಮುಂದಿನ ಬೊಂಬಟಾಗಿರೋ ಟ್ರ್ಯಾಪಲ್ಲಿ ನಾನು ನಿಮ್ಮನ್ನ ಕ್ಯಾಚ್ ಹಾಕ್ಕೊಳ್ತೀನಿ. ನೋಡ್ತಾರೆ, ನಗ್ತಾರೆ, ನಗಿಸ್ತಾರೆ. ಯಾಕಂದ್ರೆ ನಗೋದು ಭೋಗ, ನಗ್ಸೋದು ಯೋಗ, ನಗ್ದಿದ್ರೆ ಬರುತ್ತೆ ರೋಗ. ಅದರಿಂದ ನಗ್ನಗ್ತಾ ಹ್ಯಾಪಿಯಿಂದ ಇರಿ. ಇದು ನಿಮ್ಮ RJ ಸುನೀಲನ ಸುನಿ ಟ್ರ್ಯಾಪ್ ಕಾರ್ಯಕ್ರಮ. Love you all, take care, bye, Jai Hind, Jai Karnataka.
RJ Sunil Prank Calls.